ಆ, ಹೇಗಿರ್ಬೋದು ಅಂತ?
ಚೆನ್ನಾಗಿರುತ್ತೆ, ಅದೇ.
ಆಕ್ಟಿಂಗ್ ವೈಸ್ ಹೆಂಗಿರುತ್ತೆ ಅಂತ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತಲ್ಲ, ಕಲ್ಪನೆ.
ಅದೇ ದೊಡ್ಡ ಮನೆ ಮನೆ ಅಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಆಕ್ಟಿಂಗ್. ವಿನಯ ರಾಜ್ಕುಮಾರ್ ಎಲ್ಲ ಆಕ್ಟಿಂಗ್ ಪರವಾಗಿಲ್ಲ. ರವಿಚಂದ್ರನ್ ಬೇರೆ ಮಾಡಿದ್ದಾರೆ.
ಹ್ಮ್.
ತುಂಬಾ ಚೆನ್ನಾಗಿರುತ್ತೆ.
ಸರಿ ಸರ್, ಮೂವಿ ನೋಡಿದ್ದೀರಾ? ಮೂವಿ ನೋಡಿದ್ರಾ? ಎಕ್ಸ್ಪೆಕ್ಟೇಷನ್ಸ್?
ಇನ್ನ ನೋಡ್ಬೇಕು.
ಎಕ್ಸ್ಪೆಕ್ಟೇಷನ್ಸ್?
ಇನ್ನು ಫಿಲಮ್ ನೋಡಿದ್ಮೇಲೆ ಇದು ಮಾಡೋದು.
ಅಲ್ಲ, ಹೇ- ಹೇಗಿರ್ಬೋದು ಅಂತ ಒಂದು ಕಲ್ಪನೆ ಮಾಡಿರ್ತಾರಲ್ಲ ಅದು.
ಇರುತ್ತೆ, ಪರವಾಗಿಲ್ಲ, ಮೂವಿ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹಾ. ಇದನ್ನ ರವಿಚಂದ್ರ ಸರ್ ಅವರು ಆಕ್ಟ್ ಮಾಡಿದ್ದಾರೆ.
ಅದೇ ನೋಡ್ಬೇಕು, ನೋಡಿದ್ಮೇಲೆ ಗೊತ್ತಾಗುತ್ತೆ.
ಓಕೆ ಸರ್, ಮೂವಿ ನೋಡಿದ್ದೀರಾ?
ಇಲ್ಲ ಇಲ್ಲ, ಹೋಗ್ತಾ ಇದೆ.
ಎಕ್ಸ್ಪೆಕ್ಟೇಷನ್ಸ್ ಎಕ್ಸ್ಪೆಕ್ಟೇಷನ್ ಮೂವಿ ಕಲ್ಪನೆ ಹೇಗಿರ್ಬೋದು ಅಂತ.
ನೋಡ್ದೆ ನೋಡ್ ಕಲ್ಪನೆ ಗೊತ್ ನೋಡ್ದೆ ಗೊತ್ತಾಗುತ್ತೆ.
ಸರ್, ಮೂವಿ ನೋಡಿದ್ದೀರಾ?
ಇಲ್ಲಪ್ಪ.
ಎಕ್ಸ್ಪೆಕ್ಟೇಷನ್ಸ್? ಕಲ್ಪನೆ ಕಲ್ಪನೆ.
ನೋಡಿಲ್ಲಪ್ಪ, ನೋಡ್ಲಿಲ್ಲಲ್ಲ.
ಮೂವಿ ನೋಡಿದ್ದೀರಾ? ಎಕ್ಸ್ಪೆಕ್ಟೇಷನ್ಸ್, ಕಲ್ಪನೆ.
ನೋಡಿಲ್ಲ ನಾನು.
ಮೂವಿ ನೋಡಿದ್ದೀರಾ ಸರ್?
ಇಲ್ಲ, ನಾವು ಕೆಲ್ಸಗಾರರು.
ಎಕ್ಸ್ಪೆಕ್ಟೇಷನ್ಸ್?
ನಾವು ನೋಡಿದ್ರೆ ಮಾತಾಡಬಹುದು.
ಅಲ್ಲ, ಹೇಗಿರ್ಬೋದು ಅಂತ ಒಂದು ಕಲ್ಪನೆ ಇದೆ.
ಇಲ್ಲ, ಚೆನ್ನಾಗಿರ್ತದೆ ಪಿಕ್ಚರು.
ಅದೇ. ಆ, ರವಿ ರವಿಚಂದ್ರ ಸರ್ ಅವರು ಆಕ್ಟ್ ಮಾಡಿದ್ದಾರೆ.
ನಾವು ನೋಡಿದ್ರೆ ಹೇಳ್ಬೋದು, ನೋಡ್ದಲೇ ಇದ್ರೆ ಇಲ್ಲ.
ಎಕ್ಸ್ಪೆಕ್ಟೇಷನ್ಸ್, ಅದ್ರ ಬಗ್ಗೆ ಕಲ್ಪನೆ ಇರುತ್ತಲ್ಲ.
ಅವನು ಇದ್ದಕ್ಕೆ ಅದೇ ಆಗುತ್ತೆ ಕಲೆಕ್ಷನ್.
ಅದೇ ಮೂವಿ ಈ ತರ ಇರುತ್ತೆ, ಈ ತರ ಇರಲ್ಲ ಅನ್ಬಿಟ್ಟು ಕ- ಕಲ್ಪನೆ ಇರುತ್ತಲ್ಲ, ಆ ಆ ವಯಸ್ಸಲ್ಲಿ ನೀವು ಯಾವ ತರ ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಅಂತ.
ಇಲ್ಲ, ಚೆನ್ನಾಗಿ ಓಡ್ತೈತೆ, ಒಂದ್ ನಾಲ್ಕು ಐದು ವಾರ ಓಡೇ ಓಡ್ತೈತೆ ಅಂತ ನಾವು ಮಾಡಿದ್ವಿ. Thank you.